ಅವರಿಬ್ಬರೇ ಗಂಡ ಹೆಂಡತಿ. ಒಂದು ಕೂಸಿನ ಹಡ್ದಿದ್ರು ಗಂಡ. ಅದು ಒಂದು ಎರಡು ಹಿಡ್ಕೊಂಡು 9 10 10ನೇ ತನ ಜೇವೂರ್ದಾಗ ಕಲಿತು. 11ಕ್ಕೆ ಮುಂದೆ ಅದು ಜಳಕಿಯೋ ಮುಂದೆ ಎಲ್ಲಿ ಮುಂದೋ ಅದು ಹೋಗುವಂಥ ಪ್ರಸಂಗ. 11ಕ್ಕೆ ಸೈನ್ಸ. ಆ ಹೊತ್ತು ಮುನಿಗೆ ಅವ್ರು ರೊಟ್ಟಿ ಮಾಡ್ತಾನೆ ಮುಂದೆ ಕೂತೇವ್ವ, ನಾ ದೊಡ್ಡ ಸಾಲಿಗೆ ಹೋಗಿ ಕಾಲೇಜ್ ಮಾಡವ, ನಾ ಕಾಲೇಜ್ ಖರ್ಚು ಕೊಡ್ಬೇಕು 20 ಕಿಲೋಮೀಟ್ರ್ ಮ್ಯಾಗತ್ತ ಅವಾಗ ಅಂತಿದ್ದ. ಅವು ಅಂತೇಳಿ ಮಗನ, ನಾವು ಬಸ್ ಎಲ್ಲಿ ಹೋಗ್ತೈತೆ ಗೊತ್ತಾಗಂಗಿಲ್ಲ, ನೀ ಗಾಡಿ ಬೋರ್ಡ್ ಓದ್ತಿಲ್ಲೋ ಸಾಕು, ನಿಮ್ಮ ಅಪ್ಪಿಟ್ಟು ಕಲ್ಸ್ಯಾನು. ಅಪ್ಪ ಕೆಲಸ ಮಾಡಿ ಬಂದ, ನಾ ಹೋಗವಂತಾವ ಹೊರ್ತಿ ಹೋಗವಂತಾವ ಇಲ್ಲಿಲ್ಲತ್ತಿವ ನಡೀತು. ಕೊನೆಗೆ ಮಗ ಹಠ ಹಿಡಿದೆವು ಅಂದ, ನೀ ಏನ್ರಿ ಮಾಡಿ ನಂಗೆ ಸಾಲಿಗೆ ಹಾಕಬೇಕು ಮುಂದಿನ ಸಾಲಿಗೆ. ಕಡೆಗೆ ರೊಟ್ಟಿ ಮಾಡ್ಕೋತ ಹಾಡದ ಕಳ್ಳಲ್ರಿ. 9 ತಿಂಗಳದಲ್ಲಿ ಒಡಲ ಭಾರ ತಾಪದಲ್ಲಿ ನೊಂದು ಬೆಂದು ಬಳಲುತ್ತ ನೀನು ಪಡೆದೇ ನನ್ನ ಹಡದವ್ವ, ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟ ಹಡದವ್ವ, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮ ಆಯಿತವ್ವ. ಒಬ್ಬ ಕವಿ ಎಷ್ಟು ಸುಂದರ ಮಾತನ್ನು ಹೇಳ್ತಾನೆ. ಎಟ್ಟಾದ್ರೂ ನಮ್ಮ ಭಾರತ ದೇಶ ತಾಯಿ ಅಲ್ಲನ್ರಿ ಅವ. ನೀವು ರೊಟ್ಟಿ ಮಾಡ್ಕೋತಂದ್ರೆ ಏನ್ರಿ, ನಾ ಇನ್ನೊಂದು 4 ಮನೆ ಭಾಂಡಿ ಹಿಡಿತನೋ, ನೀವು ಇನ್ನೊಂದಿಟ್ಟು ಎಲ್ಲೇ ಕೂಲಿ ಕಸ ಮಾಡಿರ್ಕರಿ ಮಗನ ಇನ್ನೊಂದಿಟ್ಟು ಕಲಸು. ಕಡೆ ಹೆಂಡತಿ ಮಾತ ಮಗನ ಮಾತು ಒತ್ತಾಯ ಆದಾಗ ಒಂದು ಮಾತಂದ, ಏ ಕೋಲಿ ಬಾಡಿಗೆ ಕೊಡ್ತೋನ್, ಫೀ ತುಂಬತೋನ್, ಆದ್ರೆ ಊಟ ದಿನ ವಸ್ತಿ ಬಸ್ಸಿ ಹರಿಯವತ್ತಟ್ಟ ಬುತ್ತಿ ಬರ್ತೈತಿ, ಊಟದ ರೊಕ್ಕ ಕೊಡಕ್ಕೆ ನನಗಿಲ್ಲ, ಹರಿಯವತ್ತಿಂದ ಒಂದು 4 ತಿನ್ನು, ತಂಗಳು ಚಂಜಿ ಮಾಡ್ತೀನು, ಸಾಲಿ ಕಲಿ ಅಂತ. ಎದ್ದು ನಮಸ್ಕಾರ ಮಾಡಿ ನಿಮ್ಮ ಅಪ್ಪಗೆ ನಮಸ್ಕಾರ ಮಾಡ್ತಾನೆ. ಕಷ್ಟ ಬಡ್ತಾನಿದ್ರು ಸಹಿತ ಹಳ್ಳಿಯವ್ರು ಹೋಗಿ ದೊಡ್ಡ ಸಾಲಿಗೆ ಹಾಕಿರು. ಕೋಟ್ ಬೂಟ್ ಕೊಡಿಸಿದ, ಇಲ್ಲ ಚಂತನ ಮಂದಿಯಲ್ಲಿ ದುಡಿತಿದ್ದ. ಅಂಬಲಿ ಕುಡ್ದು ಮನ್ಕೋತಿದ್ರಿ ಅವ, ಬೆನ್ನಾಗ ಹಂಗೆ ಚಲೋ ಇದ್ದಿದ್ದಿಲ್ಲ, ಮನಿ ಸೋರ್ತಿತ್ತು, ಅಲ್ಲೆಟ್ಟಿಲ್ಲೆಟ್ ಜೀವನ. ಏನ್ರಿ ಮಾಡಿ ಮಗನ ಒಳ್ಳೆ ಆಗ್ಬೇಕಂತ ಕನಸ ಸಾಲಿಗೆ ಹಾಕಿರೋ. ಅವ್ವ 6 ಗಂಟೆ ವಸ್ತಿ ಬಸ್ಸಿಗೆ ರೊಟ್ಟಿ ಕಟ್ಟಬೇಕಾದ್ರೆ ರಾತ್ರಿ 3 ಕೇಳ್ತಿದ್ರಿ ಅವ್ವ. ಬೆಳ್ಳುಳ್ಳಿ ಖಾರ ಚಟ್ನಿ ಮಾಡಿ ಬುತ್ತಿ ಕಟ್ಟಿ ಒಂದು ಪಿಶವ್ಯಾಗ ಸುತ್ತಿ ಬಸ್ನಾಗ ಇಡ್ತಿದ್ರು. ವರ್ಷತನ ಹಂಗ ನಡ್ದದ. ಇದೊಂದು ಕತಿ ಕೇಳ್ರಿ, ಭಾಳ ಚಂದ ಐತಿ. ವರ್ಷತನೂ ಹಂಗ ನಡ್ದದ. ಬುತ್ತಿ ಬರ್ತಿತ್ತು, ಹರೆ ಹೊತ್ತು ಉಣ್ತಿದ್ದ, ಅದ್ರಾಗ ನಾಲ್ಕು ಇಡ್ತಿದ್ದ ಸಂಜೆ ಮಾಡಿ. ಯಾವಾಗ ಗಂಡ ಹೆಂಡತಿ ಸಂಜೆ ಮಾಡಿ ಊಟ ಕೂತಾಗ ಉಣ್ಕೋತ ಅಳ್ತಿದ್ಳು. ಯಾಕೆ ಬೇ ಮಗನ ನೆನಪು ಆತೇನೆ? ಇಲ್ಲ, ನಾವು ಬಿಸಿದು ಉಣ್ಣಾತೀವಿ, ನನ್ನ ಮಗ ತಂಗಡು ರೊಟ್ಟಿ ಮಂದಿ ಕೂಡ ತಂಗಳು ಬುತ್ತಿ ಉಚ್ಚೆ ಮಾಡಿ ಇವತ್ತು ಅದನ್ನ ಹಳಚಿದೇನೋ ಉಣ್ತತಿಲ್ಲ, ಯಾವಾಗ ಸಾಲಿ ಮುಗಿತೈತಿ? ಇದು ಭಾರತ ದೇಶದ ಅವು ಅಷ್ಟ ಅಂತಾಡ್ರೆ ಬೇರೆದವ್ರು ಅನ್ನಕ್ಕೆ ಸಾಧ್ಯ ಇಲ್ಲ. ಒಂದು ಪ್ರಸಂಗ ಆತ. ಅದನ್ನ ಏನು ಪ್ರಸಂಗ ಸ್ವಾಮೀಜಿ, ಎಂಥ ಪ್ರಸಂಗ? ಒಂದಿನ ಎಲ್ಲೋ ಟೈಮ್ ಮಾಡಿ ಬಂದಿದ್ರು, ಒಂದು ಸ್ವಲ್ಪ ಲೇಟ್ ಆಯಿತು. ಅವಸರದಾಗ ಎಲ್ಲ ಮಾಡಿ ಬುತ್ತಿ ಕೊಟ್ಲು. ಇವ್ ಹೋಗ್ತಾ ಹೊಲಕ್ಕೆ ಹೋಗುತ್ನ್ಯಾಗ ಬಸ್ಸಿನಾಗ ಬುತ್ತಿ ಕೊಡವ, ಇವೊಂದು ಬುತ್ತಿ ತೊಗೊಳವ, ಇವ್ ಹಗ್ಗ ತೊಗೊಂಡು ಕುರ್ಪಿ ತೊಗೊಂಡು ಮಂದಿಯಲ್ಲಿ ಕೂಲಿಗೆ ಹೋಗವ. ಓಡ್ತು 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 ಬಂದು ಬಸ್ ಸ್ಟ್ಯಾಂಡಿಗೆ ಬಂದು ಜೇವೂರ್ನ್ಯಾಗ ಆ ಪಟ್ಟಿ ಅಂಗಡಿ ಅಂದ, ಯಾಕೆ ಕಾಕ ಅಂದ, ಬುತ್ತಿ ಗಾಡಿ ಅಂದ.
ಏ ಕಾಕ ಇದ ಹೋತಲ್ಲೋ, ಚಡ್ಚನ ದಿನ್ನಿ ಇಳಾತ್ ನೋಡಿ, ಖಾನಾತ್ ನೋಡಿ ಬಸ್ ಅಂದ. ಬಸ್ ಸ್ಟ್ಯಾಂಡ್ನಾಗ ನಿತ್ತಂತ ಹಡದ ಅಪ್ಪನೊಂದು ಕಳ್ಳ, ತಾಯಿಗಳಿಗೆ ಗೊತ್ತಿರ್ಲೇವ, ಕಳ್ಳ ಹಿಂದಿ ಬುತ್ತಿ ತೊಗೊಂಡು ನಮ್ಮ ಮನೆಗೆ ಹೋಗ್ತಾನ, ಆಕೆ ಊಟನ ಮಾಡಂಗಿಲ್ಲ, ಎದೆ ಹೊಡ್ಕೋತಾಳು, ಮಂದ್ಯಾಗ ನಾನು ಕೂಸು ಉಪವಾಸ ಐತಿ ಅಂತ ಆಕೆ ಒಟ್ಟ ಊಟ ಮಾಡಂಗಿಲ್ಲ. ಮುಂದೆ ಹೋಗ್ಬೇಕಾದ್ರೆ ಬಸ್ ಇಲ್ಲ, ತಿರಿ ಹೊಲಗೆ ಹೋಗ್ಬೇಕಾದ್ರೆ ಬುತ್ತಿ ಯಾಕೆ ಕೊಟ್ಲಿಕ್ಕೆ ಕೇಳ್ತಾಳೆ, ಕೂಲಿ ಮುಣುಗ್ತದ ಆಕೆ ಹೇಳ್ತಾಳ. ಮಂದ್ಯಾಗ ಎಲ್ಲರೂ ಬುತ್ತಿ ಬಿಚ್ಚಿದಾಗ ಇನ್ನೊಬ್ರ ಮುಖ ನನ್ನ ಮಗ ನೋಡಬಾರ್ದು ದೇವ್ರೆ, ನನ್ನ ಮಗ ಇನ್ನೊಬ್ರ ಮುಖ ನೋಡಬಾರ್ದು, ಏನ್ರಿ ಒಳ್ಳೇದಾಗಬೇಕಂತ 50, 50, 60 ವರ್ಷ ಮನುಷ್ಯ, ಕಲೀಲಾರ್ದಂಥ ಹೆಬ್ಬಟ್ಟಿನ ಮನುಷ್ಯ, ಇಂಗ್ಲೀಷ್ ಮಾತಾಡಂಗಿಲ್ಲ, ಕಲಿತಿಲ್ಲ, ಆದ್ರೆ ಕರುಣಾ ಹೃದಯವಂತ ಮನುಷ್ಯ ಅದಾನ. ಹೆಗಲಿಗೆ ಬುತ್ತಿ ಹಚ್ಚಿದ, ಹಾಗ ಕುರಿಪಿ ಪಟ್ಟಿ ಅಂಗಡಿಯಾಗ ಇಟ್ಟ, ತೆಳಗ ತಲೆ ಮಾಡಿ ಹೊರ್ತಿ ಕಡೆ ಅಡ್ಡ ಬಿದ್ದು ಓಡಾಕತ್ತ ಮನುಷ್ಯ. 4-5 ಕಿಲೋಮೀಟರ್ ಓಡಿದ್ರೇವ, ಒಂದು 10-20 ಕಿಲೋಮೀಟರ್ ಇತ್ತದ ಓಡಾಕತ್ತಿದ್ದ. 4-5 ಕಿಲೋಮೀಟರ್ ಒಳಗೆ ಕೆಟ್ಟ ಹಳ್ಳಿ ಹಾದಿ ಚಪ್ಪಲ್ ಉಂಗುಟ ಹರಿತು, ಹಾದ್ಯಾಗ ಹೋಗದ. 4 ಹೆಜ್ಜೆ ಓಡವ, ಸೋತ್ ಕಾಲ್ ಮ್ಯಾಗ ಕೈ ಇಡವ, ಉಸಿರು ತಗೊಳವ, ಮತ್ ಓಡವ. ಎಟ್ಟು ಓಡಿ ಅಂದ್ರೆ ಓಡಿ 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 ಎರಡೂ ಕಾಲು ರಕ್ತ ಬಂದು ಮೈ ಎಲ್ಲ ತೊಳೆದಂಗೆ, ಅರಿವಿ ತೊಳೆದಂಗೆ ಬೆವರು ಬಂದು ಓಡ್ತಿದ್ದ. 12 1 ಗಂಟೆ ಆಗಿ 1 ಗಂಟೆ ಕಾಲಿ ಬೆಲ್ಲ ಹೊಡೆದ್ರು. ಊಟಕ್ಕೆಲ್ಲ ಕಾಲೇಜ್ ಹುಡುಗರು ಹೊರಗೆ ಬಂದಾಗ ಸಮೀಪ ಹನುಮಪ್ಪನ ಗುಡಿ ಹತ್ತಿಗೆ ಬಂದಿದ್ದ. ಎಲ್ಲರೂ ಅವ್ರವ್ರ ಬುತ್ತಿ ತಗೊಂಡು ಖುಷಿಯಾಗಿ ಎಲ್ಲ ಮಾಡತ್ತಿದ್ರು. ದಿನದ ಬುತ್ತಿ ಬಸ್ಸಿನಾಗ ಬಂದಿಲ್ಲ ಅಂತ ಗೊತ್ತಾತು. ಎಲ್ಲರೂ ಊಟ ಮಾಡಿದಾಗ ನಾ ಹೆಂಗೋ ಖಾಲಿ ಇರೋದು, ಮಂದಿ ಬುತ್ತಿ ನೋಡು ಬರ್ತೈತೆ ಮಗ ಗಾಬರಿ ಆಗಿದ್ದ. ಯಾಕೆ ಬುತ್ತಿ ಬಂದಿಲ್ಲ ಅಂತ ಕೇಳ್ತಿದ್ರು. ತೆಳಗ ಮುಖ ಮಾಡಿ ನಿಂತಿದ್ದ. 20 ಕಿಲೋಮೀಟರ್ ಅಪ್ಪ ಓಡ್ಕೋತ್ ಬಂದು ಕಟ್ಟಿ ತೆಳಗ ಬಂದ, ಎಲ್ಲ ತೋದಿತ್ತು. ಕೈಯಾಗ ತಗೊಂಡೇ ರಾಜ ಬಂದೇನಿ ಅಂದ. ಯವ್ವ ಏ ರಾಜ ಅಂದ, ಬುತ್ತಿಲ್ಲಂತ ಎದೆ ಹೊಡೆದಿತ್ತು. ಹೊಳ್ಳಿ ನೋಡ್ದ, ಬೆವತ್ತಂತ ಅಪ್ಪನ ನೋಡಿದ, ಮನುಷ್ಯ ಖುಷಿ ಆಯ್ತು. ಓಡಿ ಹೋಗಿ ಕೈಯಾನ ಬುತ್ತಿ ತಗೊಂಡ. ಭಾಳ ಓಡಿ ಬಂದೇನಿ, ಬಾಯಿ ಒಣಗೈತಿ, ಮುಖಕ್ಕೆ ಒಂದಿಷ್ಟು ನೀರು ಕಾಲ್ ಮ್ಯಾಗ ಹಾಕೊಂಡು ಒಂದು ಬಗಷ್ಟು ನೀರು ಕುಡಿಬೇಕಂತ ಟಾವೆಲ್ ತೆಗೆದ ಬಗ್ಗಿ ಎರಡು ಕೈ ತೊಳ್ಕೊಳಕತ್ತಿದ್ದ. ತೊಳಿತ್ನ್ಯಾಗ ದೋಸ್ತರು ಕೇಳ್ರು, ಗ್ರೇಟ್ ಮ್ಯಾನ್ ಅಂದ್ರ ಅವ್ರು. ಏ ಸಾಮಾನ್ಯ ಮನುಷ್ಯ ಏನಪ್ಪ, ಹ್ಯಾಂಗ ಬತ್ತೋ ಬುತ್ತಿ? ಮಗಲನ ಹೇಳ್ದ, ಮುತ್ಯಾಕ ತೊಗೊಂಡ್ ಬಂದಾನ. ಬುತ್ತಿ ಹೆಂಗ ಬತ್ತೋ? ಮೂಲೆಯಾಗಿ ನಾವು ತೊಗೊಂಡು ಬಂದಾನ. ಮತ್ತೋ ಬಂದ ಗ್ರೇಟ್ ಮ್ಯಾನ್, ಬಸ್ ಅಲ್ಲ, ರಿಕ್ಷಾ ಅಲ್ಲ, ಏನೂ ಅಲ್ಲ, 20 ಕಿಲೋಮೀಟರ್ ತನ ಓಡ್ಕೋತ ಬಂದಾನಂದ ಬಳಿಕ ಇಂಥ ಮನುಷ್ಯನ ನೋಡಿಲ್ಲಪ್ಪ ಅಂತ ಎಲ್ಲರೂ ಚರ್ಚೆ ಮಾಡ್ತಿದ್ರು. ಅದ್ರಾಗ ಒಬ್ಬ ಬಂದ, ನಿನ್ನ ಸಲುವಾಗಿ 20 ಕಿಲೋಮೀಟರ್ ತನ ಕಲ್ಲು ತುಳ್ಕೋತ ಬಂದಾನ, ಮೇಯೆಲ್ಲ ಬೆವಂತೈತೆಲ್ಲ, 20 ಕಿಲೋಮೀಟರ್ ನಿನ್ನ ಸಲುವಾಗಿ ಬಂದಲ್ಲ, ಅವ ಯಾರ?
ಪ್ರಶ್ನೆ ಚಲೋ ಇಲ್ಲವ? ಅವ ನಿನಗೆ ಯಾರ? ಎಲ್ಲ ಕೋಟ್ಯಾಧೀಶ್ವರ ಮಕ್ಕಳ ಮಧ್ಯದಲ್ಲಿ ಇವ ಕೋಟ್ ಹಾಕೊಂಡು ನಿಂತಿದ್ದ, 20 ಕಿಲೋಮೀಟರ್ ಓಡಿ ಬುತ್ತಿ ತಂದ ನಾವು ಯಾರಾತ ಕೇಳಿದಾಗ ನಟ್ಟ ನಡು ನಿತ್ತಂತ ಮಗ ಒಂದು ಮಾತನ್ನು ಹೇಳ್ತಾನೆ. ಅಪ್ಪ ಕೈ ತೊಳೆದ ಬಗಶ್ಯಾಗ ನೀರು ಹಿಡಿದಿದ್ದ, ಮಗ ಮ್ಯಾಗ ನಿಂತು ಪರಿಚಯ ಮಾಡಿಕೊಡತ್ತಿದ್ದ. ಇಟ್ಟು ದೂರಿಂದ ಓಡಿ ಬಂದಾನ, ಅವ ಯಾರಂತ ಕೇಳಿದಾಗ ದೊಡ್ಡ ಮದ್ನ್ಯಾಗ ನಿತ್ತಂತ ಹುಡುಗ ಒಂದು ಮಾತಂದ, ನಮ್ಮ ಹೊಲದಾಗ ಕೆಲಸ ಮಾಡುವಂಥ ಹಳಿ ಆಳ್ ಮನುಷ್ಯ ಅದಾನು ಅಂದ. ಏನು ಮಾಡೋರು ಹೇಳ್ರಿ? ನಮ್ಮ ಹೊಲದಾಗ ಕೆಲಸ ಮಾಡುವಂಥ ಹಳಿ ಆಳ ಮನುಷ್ಯ ಅದಾನು, ನನ್ನ ಮ್ಯಾಗ ಭಾಳ ಪ್ರೀತಿ ಅದಾನು, ಅವಂಗ ನಾ ಅಂಕಲ್ ಅಂಕಲ್ ಅಂತ ಅದನ್ನ ಹೇಳ್ತನು, 30 ವರ್ಷ ಆತು ನಮ್ಮಲ್ಲಿ ಅವಂಗ ಚಾಕರಿ ಅದಾನು, ಹಳಿ ಆಳ ಮನುಷ್ಯ ಅಂದ. ಕೆಳಗೆ ಮುಖ ಮಾಡಿ ಏನು ನೀರು ಕುಡಿಯಾಕತ್ತಿದ್ದಲ್ಲ, ಕೈಯಾಗ ಬಗ್ಸ್ಯಾಗ ನೀರು ಬಂದಿದ್ದು ಅಲ್ಲ, ಎರಡು ಕಣ್ಣಾಗಿನ ಟಪ ಟಪ ನಾಲ್ಕು ಹನಿ ಬಗ್ಸಿ ನೀರಾಗ ಬಿದ್ದು ಕೈಯಾಗಿನ ನೀರು ಚೆಲ್ಲಿದ. ಕಳಿತಪ್ಪ ಅಂದವ ಮನುಷ್ಯನ. ಕಟ್ಟಿ ತೆಳಗೆ ನಿತ್ತಂತ ಅಪ್ಪ ಒಂದು ಮಾತನ್ನು ಹೇಳ್ತಾನೆ, ಕಳಿತ್ ಮಗನೇ, ದೊಡ್ಡ ಸಾಲಿ ಕಳಿಸ್ಬೇಕಾಗಿತ್ತು, ಸಾಲಿ ಕಲಿತು ಶಾಣೆ ಆಗಬೇಕಾಗಿತ್ತು, ದೊಡ್ಡ ದೊಡ್ಡ ಇಂಗ್ಲೀಷ್ ಮಾತಾಡಬೇಕಾಗಿತ್ತು. ಆದ್ರೆ ಈ ಇಂಗ್ಲೀಷದೊಳಗೆ ಈ ದೊಡ್ಡ ಸಾಲಿ ಒಳಗೆ ಹಡದಂಥ ಕಳ್ಳು ಹರಿದು ಒಗೆಯುವಂಥದ್ದು ಐತೆ ಅಂತ ನನಗೆ ಗೊತ್ತಿಲ್ಲಲ್ಲ. ತೆಳಗೆ ನಿಂತು ಒಂದು ಮಾತನ್ನು ಹೇಳ್ತಾನೆ. ಇಲ್ಲಿ ತೆಳಗೆ ನಿಂತಾಗ ಹಳಿ ಆಳ ಮನುಷ್ಯ ಅಂದ, ಭಾಳ ದಿನಕ್ಕೆ ಬಂದೇನಂತ ತಿಳ್ಕೊಂಡು ಸಮೀಪ ಹೋಗಿ ರಾಜಾತ ಅಕಸ್ಮಾತ್ ತೆಕ್ಕಿ ಹೊಡೆದಾಗ ಮತ್ತೇನೇನೋ ಅಂತ ನನಗೆ ಗೊತ್ತಿಲ್ಲ, ಚಲೋ ಪರಿಚಯ ಮಾಡ್ಯಾನ, ಸನಿಕ್ ಹೋಗಿದ್ದದ್ದು ಕಳ್ಕೋಬಾರ್ದಂತ ತೆಳಗ ಮುಖ ಮಾಡಿ ಕನ್ನ ನೀರು ಹಾಕೋತ ಹೊತ್ತು ಮನೆಗೆ ಬಂದ. ಪಿಶವಿ ಒಗಿತಾನ, ಭಾಳ ಖುಷಿಯಾಗಿತ್ತು. ಹೆಂಡತಿ ಮುಖದ ಕಡೆ ನೋಡಿದ, ಹೆಂಡತಿ ಕಣ್ಣಾಗ ನೀರು ಬಂದು ಹೋಗಿ ಕಣ್ಣೀರು ಒರೆಸಿದ. ಕೂಸಿ ಹೆಂಗೈತ್ರಿ, ನಾನು ನೆನಪು ಮಾಡಿದೇನ್ರಿ, ಸ್ವರ್ಗ್ಯಾನೇನ್ರಿ, ಊಟ ಉಂಡೇನ್ರಿ, ನಮ್ಮ ಅಪ್ಪ ಅಂತ ಪರಿಚಯ ಮಾಡಿ ಕೊಟ್ಟನ್ರಿ ತಂದಾಗ ಅಪ್ಪ ಬಿಕ್ಕಳಾಕತ್ತಿದ. ಆಹಾ, ಭಾಳ ದಿನಕ್ಕೆ ಹೋಗಿ ಮಗ ಭೇಟಿಯಾಗಿ ಬಿಟ್ಟು ಬಂದೇರಿ, ನಿಮ್ಮ ಮನಸ್ಸಾಗಿಲ್ಲ, ಮಗ ನೆನಪಾಗಿ ಇಲ್ಲ ಇಲ್ಲ ಸತೆ ಇಲ್ಲ ಅಂದ. ಯಾಕೆ ಅಳ್ತೀರಿ? 1000 ಹುಡುಗರು ಮಧ್ಯದೊಳಗೆ 20 ಕಿಲೋಮೀಟರ್ ಬುತ್ತಿ ತಗೊಂಡು ಓಡಿ ಬಂದ, ಇಟ್ಟು ನಿನಗಾಗಿ ಬಂದವ ಯಾವ್ಯಾವಂತ ಕೇಳಿದಾಗ ನಮ್ಮ ಹೊಲದಾನ ಹಳಿ ಚಾಕರಿ ಮನುಷ್ಯ ಅಂತ ಪರಿಚಯ ಮಾಡಿಕೊಟ್ಟವೆ ನಿನ್ನ ಮಗ. ಪರಿಚಯ ಮಾಡಿಕೊಟ್ಟ ಕಲಿತವಂಗ ನಾಳೆ ಕಲಿತಕ್ಕೆ ಮದುವೆ ಮಾಡ್ಕೊಂಡು ಇವರು ಕಲಿತ ಬಳಕ ಈ ಪ್ರೀತಿ ಪ್ರೇಮ ಎಲ್ಲಿ ಉಳಿತದೆ ಹೇಳಂದ. ಒಂದು ಮಾತು ಹೇಳ್ತಾನ, ಎಲ್ಲಿವರೆಗೆ ಕೈಯಾಗ ಮ್ಯಾಗ ಶಕ್ತಿ ಐತಿ, ಇಬ್ಬರು ದುಡಿಯೋದೈತಿ, ಯಾವತ್ತು ಕೈ ಕಾಲು ನಿಲ್ತಾವಲ್ಲ, ಒಂದು ಬಾಟ್ಲಿ ವಿಷ ತಂದ ಹೊಟ್ಟೆ ತುಂಬ ವಿಷ ಕುಡ್ದ ದೇವ್ರ ನಮಸ್ಕಾರ ಮಾಡಿ ಸತ್ತು ಹೋಗುನ ಕರೆ. ಈ ಬುದ್ಧಿವಂತ ಮನುಷ್ಯ ಕಲಿತವ್ರ ಮಕ್ಕಳು ಅವ್ವ ಅಪ್ಪ ನಾವು ಆಗೋದು ಬೇಡ ಅಂತಕ್ಕಂಥ. ಯವ್ವ ಜಗತ್ತಿನೊಳಗೆ ಪ್ರೀತಿ ಕಳ್ಕೊಂಡು ಎಲ್ಲದರೊಳಗೆ ಜೀವನದೊಳಗೆ ಬಹಳ ಮುಖ್ಯ ಅಲ್ಲ. ಬಹಳ ದೊಡ್ಡ ಮನೆ, ಮನ್ಯಾಗ ಪ್ರೀತಿ ಇಲ್ಲ, ಏನಾಗ್ತದೆ ಯವ್ವ? ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟದ, ಲಾಕರ್ನಾಗ ಎಷ್ಟದ, ಫರ್ನಿಚರ್ ಎಟ್ ಕಿಮ್ಮತ್ತಿಂದದ, ಬಿಲ್ಡಿಂಗ್ ಕೆಟ್ಟ ಕಿಮ್ಮತ್ತು ಕೊಟ್ಟು ಅನ್ನೋಕ್ಕಿಂತನೂ ಸಹಿತವ ಫರ್ನಿಚರ್ ಕಡಿಮೆ ಇದ್ರೆ ನಡೀತದೆ, ಲಾಕರ್ದಾಗ ಕಡಿಮೆ ಇದ್ರೆ ನಡೀತದೆ, ಬ್ಯಾಲೆನ್ಸ್ ಕಡಿಮೆ ಇದ್ರೆ ನಡೀತದೆ. ಅದರ ಜೀವನ ಬ್ಯಾಲೆನ್ಸ್ ಕೆಡಿಸ್ಕೊಳ್ಳಾರ್ದಂಗೆ ಆ ಮನ್ಯಾಗ ಪ್ರೀತಿ ತುಂಬಿತ್ತಂದ್ರೆ ಅದಕ್ಕೆ ಮನೆ ಅಂತ ಹೇಳಬೇಕವ್ವ.